ವಿಶ್ವವಿಖ್ಯಾತ ನಾಡಹಬ್ಬ ದಸರಾದ ಪ್ರಮುಖ ಆಕರ್ಷಣೆ ಜಂಬೂ ಸವಾರಿ ರಾಜಬೀದಿಯಲ್ಲಿ ಸಾಗ್ತಾ ಇದೆ. ನೀವೀಗ ಆ ದೃಶ್ಯಗಳಲ್ಲಿ ನೋಡ್ಬೋದು, ಅಭಿಮನ್ಯು ಯಾವ ರೀತಿಯಾಗಿ ವಿರಾಜಮಾನ ಸ್ವರೂಪಳಾಗಿ ಕುಳಿತಿರ್ತಕ್ಕಂಥ ಚಾಮುಂಡೇಶ್ವರಿ ತಾಯಿಯನ್ನ ಹೊತ್ತು ಗಜಗಾಂಭೀರ್ಯದಿಂದ ತನ್ನ ಗಾಂಭೀರ್ಯದ ನಡಿಗೆಯನ್ನ ಇಟ್ಟು ಆಗಮಿಸ್ತಾ ಇದ್ದಾನೆ ಅಂತ. ಚಾಮುಂಡೇಶ್ವರಿ ತಾಯಿಯನ್ನ ನೋಡೋದಕ್ಕೆ ಕಳೆದ ಒಂದು ದಿನಗಳಿಂದ ಹಲವಾರು ಜನರು ಹಾಸಿಗೆಯನ್ನ ಹಾಸಿ, ಚಾಪೆಯನ್ನ ಹಾಸಿ ಕುಳಿತಿದ್ದಂಥ ಜನರು ಈಗ ಬಂದಿದ್ದಕ್ಕೂ ಸಾರ್ಥಕ ಆಯ್ತು ಅನ್ನುವಂಥ ರೀತಿಯಲ್ಲಿ ಚಾಮುಂಡೇಶ್ವರಿ ತಾಯಿಯನ್ನ ಕಣ್ತುಂಬಿಕೊಳ್ತಾ ಇರುವಂಥದ್ದು. ಈಗಾಗಲೇ ಹಲವಾರು ಜನಗಳು ದೃಶ್ಯಗಳಲ್ಲಿ ನೀವು ನೋಡ್ತಾ ಇರ್ಬೋದು, ಗಜಗಾಂಭೀರ್ಯದಿಂದ ಹೊತ್ತು ಬರ್ತಾ ಇರ್ತಕ್ಕಂಥ ಅಭಿಮನ್ಯು ವಿರಾಜಮಾನ ಸ್ವರೂಪಳಾಗಿ ಚಾಮುಂಡೇಶ್ವರಿ ತಾಯಿ ಕುಳಿತಿರ್ತಾರೆ. ಈಗಾಗಲೇ ಜನಗಳನ್ನ ದೃಶ್ಯಗಳಲ್ಲಿ ನೋಡ್ಬೋದು. ಚಾಮುಂಡೇಶ್ವರಿ ತಾಯಿಯ ವಿರಾಜಮಾನ ಸ್ವರೂಪವನ್ನ ಅಂಬಾರಿಯಲ್ಲಿ ಕುಳಿತಿರ್ತಕ್ಕಂಥ ಈ ಒಂದು ಅಮೋಘ ದೃಶ್ಯವನ್ನ ಕಣ್ತುಂಬಿಕೊಳ್ತಾ ಇರ್ತಕ್ಕಂಥದ್ದು. ಈಗಾಗಲೇ ಹಲವಾರು ಜನಗಳು ತುಂಬಾ ಕಾತುರದಿಂದ ಕಾಯ್ತಿದ್ರು ಈ ಒಂದು ಗಳಿಗೆಗೆ. ಈ ಅಮೋಘ ದೃಶ್ಯವನ್ನ ಕಣ್ತುಂಬಿಕೊಳ್ಳೋದಕ್ಕೆ ಹಲವಾರು ಜನ, ಲಕ್ಷಾಂತರ ಜನ ಕಾಯ್ತಾ ಇದ್ರು. ಆ ಗಳಿಗೆ ಕಡೆಗೂ ಬಂದಿರತಕ್ಕಂಥದ್ದು. ಹಲವಾರು ಜನ ಇಲ್ಲಿ ಚಾಮುಂಡೇಶ್ವರಿ ತಾಯಿಯನ್ನ ಕಣ್ತುಂಬಿಕೊಳ್ತಾ ಇದ್ದಾರೆ. ಜಂಬೂ ಸವಾರಿ ಮೈಸೂರಿನ ರಾಜಬೀದಿಗಳಲ್ಲಿ ಸಾಗ್ತಾ ಇರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಸುರೇಶ್ ಜೊತೆ ಸುಬ್ರಹ್ಮಣ್ಯ, ನಮ್ಮ TV Mysuru.